ವೀಕ್ಷಕರೇ ನಮಸ್ಕಾರ. ಇವತ್ತಿನ ದಿನ ನಾನು ನಿಮ್ಮೊಟ್ಟಿಗೆ ಅದ್ಭುತವಾದ ವಿಚಾರವನ್ನು ಹಂಚಿಕೊಳ್ಳಿದ್ದೇನೆ. ಏನಪ್ಪ ಅಂತಂದರೆ, ಜ್ಯೋತಿಷಾಸ್ತ್ರದಲ್ಲಿ ಕೆಲವೊಂದು ವಿಶೇಷವಾಗಿರ್ತಕ್ಕಂತಹ ಯೋಗಗಳು ಶತಮಾನಗಳವರೆಗೆ ಒಂದೇ ಬಾರಿಯಷ್ಟೇ ಉಂಟಾಗ್ತವೆ. ಅವು ಜೀವನದಲ್ಲಿನ ಮಹತ್ತರವಾಗಿರ್ತಕ್ಕಂಥ ಬದಲಾವಣೆಗಳ ಕೂಡ ತಂದುಕೊಡ್ತವೆ. ತುಂಬ ಶಕ್ತಿಶಾಲಿಯಾಗಿರ್ತಕ್ಕಂತಹ ಯೋಗಗಳು. ಅಂತಹ ಒಂದು ಅಪೂರ್ವ ಯೋಗ ವಜ್ರಯೋಗ ಅಂತಕ್ಕಂಥದ್ದು. ಇದು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಸಂಭವಿಸಿದ್ದು ಕೆಲವು ರಾಶಿಗಳ ಮೇಲೆ ತುಂಬ ಅಪಾರವಾಗಿರ್ತಕ್ಕಂತಹ ಪ್ರಭಾವವನ್ನು ಬೀರಲಿದ್ದು, ಆ ಪ್ರಭಾವದ ಯೋಗದಿಂದ ಕೆಲವು ರಾಶಿಗಳಿಗೆ ಆರ್ಥಿಕ ಪ್ರಗತಿ, ಭವ್ಯ ಯಶಸ್ಸು, ಶ್ರೇಷ್ಠ ಅವಕಾಶಗಳು ಹಾಗೂ ಜೀವನದ ಒಂದು ಹೊಸ ಘಟ್ಟಗಳಿಗೆ ಅವರು ತಲುಪಲಿದ್ದಾರೆ. ಕೆಲವರಿಗೆ ರಾಜಯೋಗ, ಕೆಲವರಿಗೆ ಜ್ಞಾನ ವೃದ್ಧಿ ಮತ್ತು ತುಂಬ ಒಳ್ಳೆಯ ಒಂದು ಸಮಯ ಸ್ಟಾರ್ಟ್ ಆಗ್ತಾ ಇದೆ. ಆದುದರಿಂದ ಈ ಒಂದು ಅಪರೂಪದ ಯೋಗದ ಫಲಿತಾಂಶಗಳನ್ನು ಪಡಿತಕ್ಕಂಥ ರಾಶಿ ಚಿಹ್ನೆಗಳು ಯಾವುವು, ಏನೆಲ್ಲ ಶುಭ ಫಲಿತಾಂಶಗಳು ದೊರಕ್ತವೆ, ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಅವರ ಲೈಫಲ್ಲಿ ಆಗ್ತವೆ ಅಂತಕ್ಕಂಥದ್ದನ್ನು ನಿಮ್ಮೊಟ್ಟಿಗೆ ನಾನಿವತ್ತು ಕುತೂಹಲಕಾರಿ ಸಂಗತಿಗಳೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಈ ಕೂಡಲೇ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅದರಿಂದ ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಆಗ್ತಾನೆ ಇರ್ತವೆ. ಮತ್ತು ಚಾನಲನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅಂದರೆ ನಿಮಗೆ ಪೂರ್ತಿ ಅರ್ಥ ಆಗ್ತದೆ. ಮೊದಲನೇದಾಗಿ ತುಲಾರಾಶಿ. ಸೌಭಾಗ್ಯವಂತನಾಗಿ ಉನ್ನತವಾಗಿರ್ತಕ್ಕಂಥ ಹೊಸ್ತಿಲಲ್ಲಿರ್ತಕ್ಕಂಥ ಈ ರಾಶಿ ಈ ವರ್ಷ ಅವರ ಕನಸುಗಳನ್ನು ನನಸಾಗಿ ಮಾಡ್ಕೊಳ್ತಕ್ಕಂಥ ರಾಶಿಯಾಗಿದೆ. ಎರಡನೇ ರಾಶಿ ಯಾವುದಪ್ಪ ಈ ಒಂದು ಅಚ್ಚರಿ ಯೋಗವನ್ನ ಅನುಭವಿಸ್ತಕ್ಕಂಥ ರಾಶಿ ಅಂತಂದ್ರೆ ವೃಶ್ಚಿಕ ರಾಶಿ. ಅವರ ಒಂದು ಕಠಿಣ ಪರಿಶ್ರಮಕ್ಕೆ ಈ ವರ್ಷ ಚಿನ್ನದ ಫಲ ದೊರಕಲಿದೆ. ಪ್ರೀತಿ, ಆರೋಗ್ಯ, ಆರ್ಥಿಕ ಒಂದು ಸಮೃದ್ಧಿ ಎಲ್ಲ ಅವರಿಗೆ ಬರ್ತಾ ಇದೆ. ಯಶಸ್ವಿ ಸಮಯ ಅವರಿಗೆ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಧನುಸ್ಸು ರಾಶಿ. ಧನುಸ್ಸು ರಾಶಿಯವರ ಜೀವನ ಉನ್ನತ ಹಾದಿಗೆ ಸಾಗ್ಲಾ ಇದೆ. ಏನ್ ಮಾಡ್ಕೊಂಡಿರ್ತಾರಲ್ಲ ಅವರು ಶಪಥ ಅವೆಲ್ಲ ಈಡೇರ್ತವೆ. ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸ್ಸು ರಾಶಿ ಇವೆಲ್ಲ ಅದ್ಭುತಶಾಲಿ ಭಾಗ್ಯಶಾಲಿ ಆಗಿರ್ತಕ್ಕಂತಹ ರಾಶಿಗಳು. ಈ ಒಂದು ವರ್ಷ ಅವರ ಅದೃಷ್ಟದ ಬಾಗಿಲು ತೆರೆಯಲಿವೆ. ಹೊಸ ಹೊಸ ಅವಕಾಶಗಳ ಒಂದು ಸುರಿಮಳೆ ಅವರಿಗೆ ಲಭಿಸಲಿದೆ ಅಂತಕ್ಕಂಥದ್ದು. ಇದು ಕೇವಲ ಒಂದು ಯೋಗ ಅಲ್ಲ, ಒಬ್ಬರ ಜೀವನದ ಒಂದು ನವಚಿಗುರು, ಮಹಾದಿವ್ಯ ಒಂದು ಕ್ಷಣವನ್ನು ಅವರು ತುಂಬಾ ಸಂಭ್ರಮಗಳಿಂದ ಅವರು ಅವನ್ನ ಅನುಭವಿಸಲಿದ್ದಾರೆ. ಜೀವನವನ್ನ ಪ್ರೀತಿ, ಶ್ರದ್ಧೆ, ಧೈರ್ಯದಿಂದ ಅನುಭವಿಸಲಿದ್ದಾರೆ. ಭಗವಂತ ಅವರಿಗೆ ಎಲ್ಲವನ್ನ ಕರುಣಿಸಲಿದ್ದಾರೆ. ಯಾಕಂದ್ರೆ ಇದು ಒಂದು ವರ್ಷದ ಫಲ ಅಲ್ಲ, ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರತಕ್ಕಂತಹ ಫಲವಾಗಿದೆ. ಕೇಳಿದ್ರಲ್ಲ ವೀಕ್ಷಕರೇ, ಹೀಗೆ ಇನ್ನಿತರ ಕುತೂಹಲ ಸಂಗತಿಗಳಿಗಾಗಿ ನಮ್ಮ ಚಾನಲನ್ನು ಈ ಕೂಡಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.